ಬಹುಮಾನ್ಯ ಚಕ್ರವರ್ತಿ ಶ್ರೀವರ್ಧನ ಮಹಾರಾಜರು ಭಾರತದ ದಕ್ಷಿಣ ಭಾಗದಲ್ಲಿ ಸ್ಥಾಪಿತವಾದ ಸುಂದರ ಸಾಮ್ರಾಜ್ಯದ ಶಾಸಕನಾಗಿದ್ದರು. ಅವರ ರಾಜ್ಯವು ನದಿ ತೀರದಲ್ಲಿದ್ದು ಹಸಿರು ಜಮೀನು, ಸಂಸ್ಕೃತಿಯ ವೈಭವ ಮತ್ತು ಕಲೆಗಳ ಮಹತ್ವದಿಂದ ಹೆಸರುವಾಸಿಯಾಗಿತ್ತು. ಶ್ರೀವರ್ಧನ ಮಹಾರಾಜರು ಧರ್ಮನಿಷ್ಠ ರೂಲರ್ಸ್ ಆಗಿದ್ದು ನ್ಯಾಯಪ್ರಿಯತೆಯ ಚಿಹ್ನೆಯಾಗಿದ್ದರು. ಒಂದು ದಿನ ರಾಜದರ್ಶನಕ್ಕೆ ಒಬ್ಬ ಗಂಧರ್ವನಂತ ಯುವಕ ಬಂದು ತನ್ನ ಊರಿನಲ್ಲಿ ಸಂಭವಿಸಿದ ಬಡತನ ಮತ್ತು ಅಕಾಲಿಕ ಬರದ ಬಗ್ಗೆ ಬರೆದ ಅರ್ಜಿ ನೀಡಿದ. ಮಹಾರಾಜರು ಅದನ್ನು ಓದಿ ತಕ್ಷಣವೇ ತಮ್ಮ ಮಂತ್ರಿಸಭೆಯನ್ನು ಕರೆಯಿಸಿದರು. ಅವರು ಕೇವಲ ರಾಜಕೀಯ ಶಕ್ತಿಶಾಲಿಗಳಲ್ಲ, ಬದಲಾಗಿ ಜನರ ನೋವು ಕೇಳಬಲ್ಲ ರೂಲರ್ಸ್ ಆಗಿದ್ದರು. ಮಹಾರಾಜರು ಊರಿಗೆ ಆಹಾರ, ನೀರು ಮತ್ತು ವೈದ್ಯಕೀಯ ನೆರವು ಕಳುಹಿಸಿದರು. ರಾಜನ ಪ್ರಜಾಪ್ರಿಯತೆ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಹೋಯಿತು. ಅವರು ಕಲೆಗೆ ಬಹುಮಾನ ನೀಡುತ್ತಿದ್ದರು. ಸೀತಾರಾಮನ ಕತೆಗಳನ್ನೊಳಗೊಂಡ ಬೊಂಬಾಟ ಕಲಾತಂಡ, ಶಾಸ್ತ್ರೀಯ ನೃತ್ಯ ಹಾಗೂ ಸಂಗೀತಕ್ಕೆ ಆಶ್ರಯ ನೀಡಿದರು. ಪ್ರತಿ ವರ್ಷದ ಹಬ್ಬಗಳಲ್ಲಿ ಪ್ರಜೆಗಳೊಂದಿಗೆ ತಮ್ಮ ಅರಮನೆ ಬಾಗಿಲು ತೆರೆದು ಆಚರಿಸುತ್ತಿದ್ದರು. ರಾಜನ ಮೌಲ್ಯಗಳು, ಧರ್ಮ, ದಯೆ ಮತ್ತು ನೀತಿ ಅವರನ್ನು ಪ್ರಿಯ ರಾಜನನ್ನಾಗಿ ಮಾಡಿದ್ದವು. ಅವರ ನೆನಪು ಹಿಂದೂ ಸಂಸ್ಕೃತಿಯಲ್ಲಿ ಈ ಧರ್ಮಧ್ವಜ ರಾಜ ಎಂದು ಉಳಿಯಿತು.